ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ ಕೆಂದಾವರೆ ಕಮಲೆ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. Okay, ಇವತ್ತಿನ ಬ್ಲಾಗ್ನ ಮಾರ್ನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಸ್ನಾನ ಪೂಜೆ ಎಲ್ಲನೂ ಆಗಿದೆ. ನೆಕ್ಸ್ಟ್ ಇವಾಗ ಲಂಚ್ ಪ್ರಿಪೇರ್ ಮಾಡ್ಕೋಬೇಕು, ಹಾಗೆ ಟಿಫನ್ನು ಕೂಡ ಪ್ರಿಪೇರ್ ಮಾಡ್ಕೋಬೇಕು. ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ನೀವು ನೋಡ್ಬೋದು. ಓಕೆ, ಈ ರೀತಿ ಒಂದು ಟ್ರಾನ್ಸ್ಪರೆಂಟ್ ಗ್ಲಾಸ್ನ ತಗೊಂಡು ಅದರೊಳಗಡೆ ಒಂದು ನಿಂಬೆಹಣ್ಣನ್ನು ಹಾಕಿಬಿಟ್ಟು ನೀರನ್ನ ಹಾಕಿ ಮನೆಯ ಎಂಟ್ರೆನ್ಸಲ್ಲಿ ಒಂದು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಪ್ಲೇಸ್ನಲ್ಲಿ ಮನೆಗೆ ಎದುರುಗಡೆ ಬರೋ ಮನೆಯಲ್ಲಿ ಮನೆಗೆ ಎಂಟ್ರಿ ಕೊಡೋರಿಗೆ ಎದುರುಗಡೆ ಕಾಣೋ ರೀತಿ ಈ ಗ್ಲಾಸ್ನ ಇಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಅನ್ನೋದು ಎಂಟ್ರಿ ಆಗೋದಿಲ್ಲ. ಹಾಗೆ ಮನೆಯಲ್ಲಿ ಸದಾ ಪಾಸಿಟಿವಿಟಿ ಅನ್ನೋದು ಸದಾ ಇರುತ್ತೆ. ನೀವು ನೋಡಿರ್ಬೋದು, ಸಾಕಷ್ಟು ಮಾಲ್ಗಳಲ್ಲಿ, ಹೋಟೆಲ್ಗಳಲ್ಲಿ ಈ ರೀತಿ ಇಟ್ಟಿರ್ತಾರೆ. ಅದು ಅವರು ಕೂಡ ಇಡೋದಕ್ಕೆ ಕಾರಣ ಇಷ್ಟೇ. ದಿನ 1000 ಜನ ಬರ್ತಾರೆ, 1000 ಜನ ಹೋಗ್ತಾರೆ. ಯಾರ ದೃಷ್ಟಿನೂ ಶಾಪ್ ಮೇಲೆ, ಅವ್ರು ಮಾಡೋ ಕೆಲಸದ ಮೇಲೆ ತಗಲಬಾರ್ದು ಅಂತ ಅನ್ನೋ ಕಾರಣಕ್ಕೆ ಅವರು ಇಟ್ಟಿರ್ತಾರೆ. ನನಗೆ ಇದ್ರ ಮೇಲೆ ನಂಬಿಕೆ ಇದೆ, ನಾನು ಇದನ್ನು ಫಾಲೋ ಕೂಡ ಮಾಡ್ತೀನಿ. ನಿಮಗೂ ನಂಬಿಕೆ ಇದ್ದರೆ ನೀವು ಕೂಡ ಫಾಲೋ ಮಾಡ್ಬೋದು. ಓಕೆ, ಇವಾಗ ಮನೆಯಲ್ಲಿ ಒಂದು ಮಗುಗೆ ಏನಾದರೂ ಶೀತ, ನೆಗಡಿ, ಕೆಮ್ಮು ಬಂದರೆ ಮಿಕ್ಕಿರೋ ಎಲ್ಲ ಮಕ್ಕಳಿಗೂ ಅದು ಸ್ಪ್ರೆಡ್ ಆಗೋದು ಕಾಮನ್ ಆಗಿಬಿಟ್ಟಿದೆ. ನನ್ನ ಮನೆಯಲ್ಲೂ ಕೂಡ ಇವಾಗ ನನ್ನ ಮಕ್ಕಳಿಗೆ, ನನ್ನ ಇಬ್ಬರು ಮಕ್ಕಳಿಗೆ ನೆಗಡಿ ಶೀತ ಆಗಿದೆ. ಅದಕ್ಕೋಸ್ಕರ ನಾನು ದೊಡ್ಡ ಪತ್ರೆ ಎಲೆನ ತಗೊಂಡು ಈ ರೀತಿ ತವಾನ ಬಿಸಿ ಮಾಡಿ ಅದ್ರ ಮೇಲ್ಗಡೆ ಒಂದು 2ರಿಂದ 3 ನಿಮಿಷ ದೊಡ್ಡ ಪತ್ರೆನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಅದು ಮೆತ್ತಗಾಗಿ ರಸ ಎಲ್ಲ ಸ್ಪ್ರೆಡ್ ಆಗುತ್ತೆ. ಅದನ್ನು ಸ್ವಲ್ಪ ಕೈನಲ್ಲಿ ಹಿಂಗೆ ಹಿಂಗಂದ್ಬಿಟ್ಟು ತಿಕ್ಕಿದ್ರೆ ಸಾಕು, ಅದು ಸಾಕಷ್ಟು ರಸನ ಬಿಟ್ಕೊಳ್ಳುತ್ತೆ. ಈ ರಸದ್ದು ಬೆನಿಫಿಟ್ಸು ಅದು ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಸೊ ಪರವಾಗಿಲ್ಲ, ನಾನು ಕೂಡ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ರಸನ ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ, ವಯಸ್ಸಾದವರು ಕೂಡ ಧಾರಾಳವಾಗಿ ಇದರಲ್ಲಿ ಶೀತ, ನೆಗಡಿ, ಕೆಮ್ಮು, ಕಫ, ಹಾಗೆ ಕರುಳಲ್ಲಿರುವಂಥ ಜ್ವರನೂ ಕೂಡ ವಾಸಿ ಮಾಡುವಂಥ ಒಂದು ಒಳ್ಳೆಯ ಗುಣ ಇದರಲ್ಲಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಎಲೆನ ಕಿತ್ಕೊಂಡು ಹಾಗೆ ಬಾಯಲ್ಲಿ ಹಾಕಿ ಅಗದು ತಿಂದು ರಸನ ಹೀರೋದ್ರಿಂದ ನಮಗೆ ಒಂದು ತುಂಬ ಆರೋಗ್ಯಕರ ಬೆನಿಫಿಟ್ಸ್ ಇದೆ. ಬಟ್ ಮಕ್ಕಳು ಆ ರೀತಿ ಅಗದು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಅದಕ್ಕೋಸ್ಕರನೇ ಅವರಿಗೆ ಈ ರೀತಿಯಾಗಿ ರಸನ ತೆಗೆದು ಅದರಲ್ಲಿ ಸ್ವಲ್ಪ ಜೇನುತುಪ್ಪನ ಹಾಕಿ ಕೊಟ್ಟರೆ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಅದರಲ್ಲಿ ಟೇಸ್ಟೇನು ಚೇಂಜ್ ಇರೋದಿಲ್ಲ, ಟೇಸ್ಟೇನು ಅಷ್ಟೊಂದು ಕಹಿಯಾಗಿ ಅಥವಾ ಒಗರಾಗಿ ಇರೋದಿಲ್ಲ. ಆದರೂ ಕೂಡ ಮಕ್ಕಳಿಗೆ ಅದನ್ನು ನೋಡಿದ ತಕ್ಷಣ ಏನೋ ಒಂಥರ ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಮುಂದೆಯೇ ಸ್ವಲ್ಪ ಸ್ವಲ್ಪ ಜೇನುತುಪ್ಪ ಹಾಕಿಬಿಟ್ಟು ಸ್ವಲ್ಪ ಅವರಿಗೆ ಪ್ರೀತಿಯಿಂದ ಹೇಳಿಕೊಟ್ರೆ ಅವರು ಕುಡಿತಾರೆ. ನನ್ನ ಮಗ ಇದನ್ನು ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಅವನಿಗೆ ಒತ್ತಿ ಸ್ವಲ್ಪ ಒತ್ತಾಯದಿಂದ ನಾವು ಹಾಕ್ತೀವಿ. ಬಟ್ ನನ್ನ ಮಗಳು ಇದನ್ನು ತುಂಬಾ ಇಷ್ಟಪಟ್ಟು ಕುಡಿತಾಳೆ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕೊಡ್ತೀನಿ. ಹಾಗೆ ಸಾಯಂಕಾಲ ಸಂಜೆ 6 ಗಂಟೆ ಸುಮಾರಿಗೆ ಅವರಿಗೆ 1-2 ಸ್ಪೂನ್ ಕೊಡ್ತೀನಿ. ಓಕೆ, ಇವತ್ತು ಏನಾದರೂ ಸ್ಪೆಷಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಅದಕ್ಕೋಸ್ಕರನೇ ಉತ್ತರ ಕರ್ನಾಟಕ ಸ್ಪೆಷಲ್ ತಾಲಿಪಟ್ಟನ್ನ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆನೂ ಯಾವ ರೀತಿ ಮಾಡಬೇಕು ಇದನ್ನು ಅಂತ. ಇದನ್ನು ನೀವು ವೆಜಿಟೇಬಲ್ ತಾಲಿಪಟ್ಟು ಅಂತಲೂ ಕರಿಬೋದು. ಓಕೆ, ಇವಾಗ ಒಂದು ಪಾತ್ರೆನ ತಗೊಂಡು ಅದಕ್ಕೆ ನಾನು ಜುನ್ಕಕ್ಕೆ ಅಂತ ತಯಾರು ಮಾಡಿ ಇಟ್ಕೊಂಡಿರುವಂಥ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಆ ರೀತಿ ಹಿಟ್ಟು ಇರದೆ ಹೋದರೆ ನೀವು ಕಡಲೆ ಹಿಟ್ಟನ್ನು ಕೂಡ ಹಾಕ್ಬೋದು, ಗೋಧಿ ಹಿಟ್ಟನ್ನು ಕೂಡ ಹಾಕ್ಬೋದು. ಅದಕ್ಕೆ ಅದಾದಮೇಲೆ ಸ್ವಲ್ಪ ಕಾರ್ನ್ ಫ್ಲೋರ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಹಾಕಿದ್ದೀನಿ. ನಿಮಗೆ ಜುನ್ಕ ಮಾಡೋ ಹಿಟ್ಟಿಂದು ಯಾವ ರೀತಿ ಮಾಡಬೇಕು ಅಂತ ಏನಾದರೂ ನಿಮಗೆ ರೆಸಿಪಿ ಏನಾದರೂ ಬೇಕಿದ್ದರೆ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ರೆಸಿಪಿನ ಮಾಡಿ ಹಾಕ್ತೀನಿ. ಓಕೆ, ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಸಣ್ಣದಾಗಿ ತುರಿದಿಟ್ಕೊಂಡಿರುವಂಥ ಸೌತೆಕಾಯಿ, ಸಣ್ಣದಾಗಿ ತುರಿದಿಟ್ಕೊಂಡಿರುವಂಥ ಕ್ಯಾರೆಟು, ಹಾಗೆ ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಅಜ್ವಾಯಿನ ಕೈಯಿಂದ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಒಳ್ಳೆ ಅರೋಮ ಬರುತ್ತೆ ಆ ರೀತಿ ಕೈಯಿಂದ ಕ್ರಷ್ ಮಾಡಿ ಹಾಕೋದ್ರಿಂದ. ಸೊ ಇವಾಗ ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಒಂದು ಸ್ಪೂನು, ಒಂದು ಸ್ಪೂನು ಧನಿಯಾ ಪೌಡ್ರು, 1 ಸ್ಪೂನು ಅಚ್ಕಾರದ ಪೌಡ್ರು, ಒಂದು ಸ್ಪೂನು ಅಂದರೆ 2ರಿಂದ 3 ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಜಜ್ಜಿ ಜಜ್ಜಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಇವಾಗ ಹಾಕಿದ್ದೀನಿ. ಸೊ ಇವಾಗ ಹಿಂಗನ್ನ ಹಾಕ್ತಾಯಿದ್ದೀನಿ. ಟೇಸ್ಟ್ಗೆ ಹಿಂಗನ್ನ ಹಾಕೋದ್ರಿಂದ ತಾಲಿಪಟ್ಟಿ ಟೇಸ್ಟು ಸಖತ್ತಾಗಿ ಬರುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿನ ಸಣ್ಣದಾಗಿ ಕೈಯಿಂದ ಕಟ್ ಮಾಡಿ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಮೊದಲಿಗೆ ನೀರನ್ನ ಮಿಕ್ಸ್ ಮಾಡ್ದೇ ಎಲ್ಲನೂ ವೆಜಿಟೇಬಲ್ಸು, ಸ್ಪೈಸಸ್ಸು ಎಲ್ಲನೂ ಈರುಳ್ಳಿ ಮಿಕ್ಸ್ ಆಗೋವರೆಗೂ, ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಕೈಯಿಂದಾನೇ ಅದನ್ನು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ನೀರನ್ನ ಬಿಟ್ಕೊಳ್ಳುತ್ತೆ. ಕ್ಯಾರೆಟು ಹಾಗೆ ಸೌತೆಕಾಯಿ ಮತ್ತು ಈರುಳ್ಳಿ ಅದರಲ್ಲಿರೋ ನೀರಿನ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಅದರಿಂದನೇ ಅದು ಒಂದು ಹದಕ್ಕೆ ಬರುತ್ತೆ ಹಿಟ್ಟು. ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ನಾದ್ಕೋಬೇಕಾಗತ್ತೆ. ಹಿಟ್ಟನ್ನ ಆದಷ್ಟು ಜಾಸ್ತಿ ಸಾಫ್ಟಾಗಿ ನಾದ್ಕೊಂಡ್ರೆ ತಾಲಿಪಟ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಮೆದುವಾಗಿ ಬರುತ್ತೆ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹಿಟ್ಟನ್ನ ಸಾಫ್ಟಾಗಿ ನಾದ್ಕೊಳ್ಳಿ. ನೋಡಿ, ನಾನು ಈ ಹದಕ್ಕೆ ನಾದ್ಕೊಂಡಿದ್ದೀನಿ. ಜಾಸ್ತಿ ಸಾಫ್ಟಾಗಿದ್ದರೆ ಇನ್ನೂ ಚೆನ್ನಾಗಿ ತಾಲಿಪಟ್ಟು ಬರುತ್ತೆ. ಇವಾಗ ಒಂದು 10 ನಿಮಿಷ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ರೆಸ್ಟ್ಗೆ ಬಿಡಬೇಕು. ನಾನಿವಾಗ ರೆಸ್ಟ್ ಆಗಿದೆ, ಮತ್ತು ತೆಗಿತಾ ಇದ್ದೀನಿ ಲಿಡ್ನ. ನೋಡಿ, ಈ ಹದಕ್ಕೆ ಅದು ಆಗಿದೆ, ಮತ್ತು ಸಾಫ್ಟಾಗಿರುತ್ತೆ ಅದು. ಒಂದು 10 ನಿಮಿಷ ಬಿಟ್ಟು ನೋಡಿದ್ರೆ ಇನ್ನೂ ಜಾಸ್ತಿ ಸಾಫ್ಟಾಗಿರುತ್ತೆ.
ಇವಾಗ ಸ್ಟವ್ ಮೇಲೆ ಹೆಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಹೆಂಚು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸ್ಪ್ರೆಡ್ ಮಾಡ್ತೀನಿ. ಅದಾದಮೇಲೆ ನಾನು ಡೈರೆಕ್ಟಾಗಿ ತಾಲಿಪಟ್ಟುನ ಹೆಂಚು ಮೇಲೇ ತಟ್ಕೋತೀನಿ. ನಿಮಗೆ ಹೆಂಚು ಮೇಲೆ ತಾಲಿಪಟ್ಟಿನ ತಟ್ಕೊಳ್ಳೋದಕ್ಕೆ ಕಷ್ಟ ಆದರೆ ಇವಾಗ ಸಾಕಷ್ಟು ಪೇಪರ್ಸ್ಗಳು ಅವೈಲೇಬಲ್ ಇವೆ ಮಾರ್ಕೆಟ್ನಲ್ಲಿ. ಹೋಳಿಗೆ ತಟ್ಟೋ ಪೇಪರು ಅಥವಾ ಹೋಳಿಗೆ ತಟ್ಟೋ ಪೇಪರ್ ನಿಮ್ಮ ಹತ್ರ ಇರದೆ ಹೋದರೆ ಎಣ್ಣೆ ಪಾಕೆಟ್ನ ತಗೊಂಡು ನೀವು ಈ ರೀತಿ ಸೈಡಲ್ಲಿ ತಟ್ಕೊಂಡು ಆಮೇಲೆ ನೀವು ಹೆಂಚು ಮೇಲೆ ಹಾಕಿ ಬೇಯಿಸ್ಕೋಬೋದು. ನಾನಿಲ್ಲಿ ಡೈರೆಕ್ಟು ಹೆಂಚು ಮೇಲೇ ಹಾಕಿ ತಾಲಿಪಟ್ಟನ್ನ ಬೇಯಿಸ್ಕೊತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಸ್ಪಾಂಜಿ ಸ್ಪಾಂಜಿಯಾಗಿ ತಾಲಿಪಟ್ಟಿ ಬರುತ್ತೆ. ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಟೇಸ್ಟ್ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಸಾಕಷ್ಟು ವೆಜಿಟೇಬಲ್ಸ್ನ ನಾವಿಲ್ಲಿ ಹಾಕಿದ್ದೀವಿ. ವೆಜಿಟೇಬಲ್ಲು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಡಯಟ್ ಮಾಡೋರಿದ್ದರೂ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಆದರೆ ಸ್ವಲ್ಪ ಎಣ್ಣೆನ ಸ್ಕಿಪ್ ಮಾಡಬೇಕಾಗುತ್ತೆ. ಎಣ್ಣೆನ ಸ್ಕಿಪ್ ಮಾಡಿ ನೀವು ನಾನ್ ಸ್ಟಿಕ್ ತವಾದಲ್ಲಿ ಸ್ವಲ್ಪ ನೀರನ್ನ ಸ್ಪ್ರೆಡ್ ಮಾಡಿ ಅದನ್ನು ಡೈರೆಕ್ಟಾಗಿ ಹಾಕಿ ಎಣ್ಣೆನ ಬಿಟ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪನ ಸೈಡಲ್ಲಿ ಹಾಕ್ಕೊಂಡು ನೀವು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಿಮ್ಮ ಫಿಟ್ನೆಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಡಯಟ್ ಮಾಡೋರು ಕೂಡ ಇದನ್ನ ತಿನ್ಬೋದು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ತಾಲಿಪಟ್ಟು ಅನ್ನೋದು. ಇವಾಗ ನೋಡಿ, ಒಂದು ಸೈಡಲ್ಲಿ ತಾಲಿಪಟ್ಟಿನ ಬೇಯಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೊಂದು ಸೈಡಲ್ಲೂ ಕೂಡ ಬೆಂದಿದೆ. ಸಖತ್ತಾಗಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಎಷ್ಟೊಂದು ಸಾಫ್ಟಾಗಿರುತ್ತೆ ನಿಮ್ಮ. ಸೊ ನಾನು ಎಲ್ಲ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಹಾಗೆ ನನ್ನ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ನನ್ನ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೂ ಕೂಡ ನನ್ನ ಕಡೆಯಿಂದ thank you so much. So ಇವಾಗ ನನ್ನ ಚಾನಲ್ನಲ್ಲಿ 210 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಪ್ರತಿಯೊಬ್ಬರಿಗೂ ಕೂಡ ತುಂಬಾ ನಾನು ಋಣಿಯಾಗಿದ್ದೀನಿ. ಸೊ ಇನ್ನೂ ಹೆಚ್ಚು ಹೆಚ್ಚು ನನಗೆ ನಿಮ್ಮ ಸಪೋರ್ಟ್ ಅವಶ್ಯಕತೆ ಇದೆ. ಪ್ಲೀಸ್ ನನಗೆ ಇನ್ನೂ ಸಪೋರ್ಟ್ ಮಾಡಿ. ಇವಾಗ ಬಿಗಿನರ್ ಆಗಿರೋದ್ರಿಂದ ನನ್ನ ಚಾನಲ್ನಲ್ಲಿ ನಾನು ಹಾಕಿರುವಂಥ ವೀಡಿಯೋಸಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಯಾಕೆ ಅಂದರೆ ಇನ್ನೂ ಬಿಗಿನರ್ ಆಗಿರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಏನು ಯೂಟ್ಯೂಬ್ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರುತ್ತೆ. ಆದರೆ ನನ್ಗೆ ಗೊತ್ತು ಯಾವುದೇ ರೀತಿ ನಾನು ಮಿಸ್ಟೇಕ್ನ ಮಾಡಿಲ್ಲ. ಸೊ ಯಾಕೆಂದರೆ ನಾನು ಪ್ರತಿಯೊಂದು ವೀಡಿಯೋಸ್ನು ಕ್ಲಿಯರಾಗಿ ನೋಡಿ ಚೆಕ್ ಮಾಡಿಬಿಟ್ಟೆ ನಾನು ಅಪ್ಲೋಡ್ ಮಾಡಿರ್ತೀನಿ. ಆದರೂ ಕೂಡ ಮಿಸ್ಟೇಕ್ ಆಗೋದು ಸಹಜ. ಆ ರೀತಿ ಏನಾದರೂ ಆಗಿದ್ದರೆ ಪ್ಲೀಸ್ ನನಗೆ ದಯವಿಟ್ಟು ತಿಳಿಸಿ. ನಾನು ಉದ್ದೇಶಪೂರ್ವಕ ಆಗಿದ್ದರೆ, ಆ ರೀತಿ ಏನಾದ್ರು ಆಗಿದ್ದರೆ ಅದು ಉದ್ದೇಶಪೂರ್ವಕವಾಗಿ ಆಗಿರೋದಿಲ್ಲ, ನನಗೆ ಗೊತ್ತಿಲ್ಲದೆ ಆಗಿರುತ್ತೆ ಅಷ್ಟೇ. I hope ಆ ರೀತಿ ಯಾವುದೂ ಆಗಿಲ್ಲ. ಓಕೆ, ಇವಾಗ ನೀವು ನನ್ನ ಕಡೆಯಿಂದ ಯಾವುದಾದ್ರೂ ಈ ರೀತಿ ವಿಡಿಯೋಸ್ನ ಮಾಡಬೇಕು ಮೇಡಮ್ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದರೆ ಪ್ಲೀಸ್ ನನಗೆ ಕಾಮೆಂಟ್ನಲ್ಲಿ ತಿಳಿಸಿ, ನಾನು ವಿಡಿಯೋಸ್ನ ಹಾಕ್ತೀನಿ. ಆದಷ್ಟು ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋಸ್ನ ಹಾಕೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ನೀವು ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ ಒಂದು ಮೋಟಿವೇಶ್ನಲ್ ಸಿಕ್ಕಾಗುತ್ತೆ. ಓಕೆ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ thank you, thank you so much. Please ನನಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ನ ಮಾಡಿ. ಸೊ ಇವಾಗ ವ್ಯೂಸ್ ಕೂಡ ತುಂಬಾ ಕಡಿಮೆ ಬರ್ತಾ ಇದೆ, ಹಾಗೆ ಡೈಲಿ ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಸೊ ಇವಾಗ ತಾಲಿಪಟ್ಟು ರೆಡಿ ಆಯಿತು. ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ಈ ರೀತಿ ಡೆಕೋರೇಷನ್ ಮಾಡಿ ಸರ್ವ್ ಮಾಡಿಕೊಂಡು ತಿನ್ನೋದು ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ತಾಲಿಪಟ್ಟು ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ನೀವು ಸೈಜ್ನ ದೊಡ್ಡದಾಗಿ ಕೂಡ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಓಕೆ, ಅದ್ರ ಜೊತೆಗೆ ನಾನು ಸೈಡಲ್ಲಿ ಕೊಬ್ಬರಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಚಟ್ನಿದು ಏನಾದರೂ ರೆಸಿಪಿ ನಿಮಗೆ ಬೇಕಾದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ, ನಾನು ಖಂಡಿತ ಮಾಡಿ ಹಾಕ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಸಖತ್ತಾಗಿ ಕಾಣ್ತಾ ಇದೆ. ನೋಡ್ತಾ ಇದ್ರೇ ಹಾಗೆ ಬಾಯಲ್ಲಿ ನೀರು ಬರ್ತಾ ಇದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು. ಹಾಗೆ ಹೆಲ್ದಿನೂ ಕೂಡ ಸಖತ್ ತುಂಬಾ ಹೆಲ್ದಿಯಾಗಿರುತ್ತೆ, ಹೆಲ್ದಿ ಡಿಶ್ ಇದು. ನೋಡಿ, ಎಷ್ಟೊಂದು ಮೆದುವಾಗಿ ಬರ್ತಾ ಇದೆ ಕೈನಲ್ಲಿ ಅಂತ. ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದೇ ರೀತಿ ಒಳ್ಳೊಳ್ಳೆ ಆರೋಗ್ಯವಾಗಿರುವಂಥ ಅಡುಗೆನ ಮಾಡ್ಕೊಂಡು ತಿನ್ನಿ, ಆರೋಗ್ಯವಾಗಿರಿ, ಹೆಲ್ದಿಯಾಗಿರಿ, ಕಲರ್ಫುಲ್ ಆಗಿರಿ. ನಮ್ಮ ಆರೋಗ್ಯ ನಮ್ಮ ಕೈಲಿದೆ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಬಾಯ್.